Hi all, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವೆಷ್ಟೇ ಪೂಜೆ ಮಾಡಿದ್ರೂ, ಎಷ್ಟೇ ದೇವ್ರಿಗೆ ಹರಕೆ ಕಟ್ಕೊಂಡ್ರು, ನಾವೇನು ಮಾಡಿದ್ರೂ ನಮಗೆ ಏಳ್ಗೆನೇ ಆಗ್ತಾಯಿಲ್ಲ, ನಾವು ಮಾಡೋ ಕೆಲಸದಲ್ಲಿ ನಮಗೆ ಅಭಿವೃದ್ಧಿನೇ ಇಲ್ಲ, ಹಾಗೆ ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂತ ಏನಾದರೂ ಅಂದ್ಕೊಳ್ತಾ ಇದ್ದರೆ ಅದ್ರ ಬಗ್ಗೆ ನಾನೊಂದು ಕೆಲವೊಂದು ಟಿಪ್ಸ್ನ ನಿಮಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ನನಗೂ ಏನೂ ಗೊತ್ತಿರಲಿಲ್ಲ, ನನಗೆ ಒಬ್ಬರು ಸೇಟು ಆಂಟಿ ಹೇಳ್ಕೊಟ್ರು. ಆ್ಯಕ್ಚುಲಿ ನಾನು ಯಾವಾಗಲೂ ಅವ್ರ ಹತ್ರನೇ ಬಟ್ಟೆ ತೊಗೊಳ್ತೀನಿ. ಸೊ ಅವ್ರಿಗೆ ಗೊತ್ತಿರೋ ಅಂಥದ್ದನ್ನು ಕೆಲವೊಂದು ಟಿಪ್ಸ್ನ ನಾನು ಏನಾದ್ರು ಕೇಳಿದ್ರೆ ನನಗೆ ಯಾವುದೇ ಒಂದು ವಿಷಯ ಆಗಲಿ ಓಪನ್ ಆಗಿ ನನ್ನ ಹತ್ರ ಶೇರ್ ಮಾಡ್ಕೊಳ್ತಾರೆ. ಸೊ ನಾನು ಕೆಲವೊಂದು ಚೇಂಜಸ್ ಮಾಡ್ಕೊಂಡಿದ್ದೀನಿ. ಆ ಚೇಂಜಸ್ನ ನಿಮ್ಮ ಹತ್ರ ಹೇಳಿದ್ರೆ ನೀವು ಕೂಡ ಚೇಂಜ್ ಮಾಡಿಕೊಂಡ್ರೆ ನಿಮಗೂ ಏನಾದರೂ ಲೈಫಲ್ಲಿ ಚೇಂಜಸ್ ಕಾಣಿಸ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ, ನಾವು ಮನೆಯಲ್ಲಿ ಎಷ್ಟೇ ಪೂಜೆ ಮಾಡಿದ್ರೂ ನಮ್ಗೆ ಅದ್ರ ಫಲನೇ ಸಿಗ್ತಾ ಇಲ್ಲ ಅಂತ ಅಂದರೆ ಅದಕ್ಕೆ ಕೆಲವೊಂದು ಕಾರಣ ಇರುತ್ತೆ. ಆ ಕಾರಣ ಏನಪ್ಪ ಅಂತ ಅಂದರೆ, ನಾವು ದೇವ್ರ ಮನೇಲಿ ಏನಾದರೂ ಒಡೆದೋಗಿರೋ ಅಂಥ ಫೋಟೋಸ್ ಇಟ್ಕೊಂಡಿರ್ತೀವಿ ಅಲ್ವಾ, ಅಂದರೆ ಸ್ವಲ್ಪ ಗಾಜೇನಾದರೂ ಸ್ಕ್ರ್ಯಾಚ್ ಬಿಟ್ಕೊಂಡಿದ್ರೆ ಅಥವಾ ತುಕ್ಕಿಡ್ದಿದ್ರೆ ಆ ಥರದ ಫೋಟೋಗಳು ಮಾತ್ರ, ಫೋಟೋ ಆಗಿರಲಿ ಅಥವಾ ಏನಾದರೂ ಬೌಲಲ್ಲಿ ನೀವು ಹಾಕಿಡ್ತಾ ಇದ್ದೀರಾ ಅಂತ ಅಂದರೆ ಆ ಬೌಲ್ ಆಗಿರಲಿ ಯಾವುದೇ ಆಗಿರಲಿ ಒಡೆದಿರೋ ಅಂಥದ್ದು ಇರಬಾರ್ದು. ಆ ಥರ ಒಡೆದಿರೋ ಅಂಥದ್ದು ಒಂದು ಫೋಟೋ ಆಗಿರ್ಬೋದು ಅಥವಾ ಏನಾದ್ರು ಒಂದು ಪಾತ್ರೆ ಆಗಿರ್ಬೋದು, ದೇವ್ರ ಮನೇಲಿ ಯೂಸ್ ಮಾಡೋ ಅಂಥದ್ದು, ಅದು ದೀಪನೇ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನಾದರೂ ಆಗಲಿ, ಒಡೆದೋಗಿದ್ರೆ, ಕ್ರ್ಯಾಕ್ ಬಿಟ್ಕೊಂಡಿದ್ರೆ ಅಥವಾ ತುಕ್ಕೇನಾದರೂ ಹಿಡ್ದಿದ್ರೆ ಅದನ್ನು ದಯವಿಟ್ಟು ದೇವ್ರ ಮನೇಲಿ ಇಟ್ಕೊಳ್ದಿದ್ದಂಗೆ ಅದನ್ನು ಫಸ್ಟು ತೆಗೆದು ಹೊರಗಡೆ ಹಾಕ್ಬಿಡಿ. ಅಂದರೆ ಹೊರಗಡೆ ಹಾಕ್ಬಿಡಿ ಅಂದರೆ ಮನೇಲಿದ್ದಷ್ಟು ದಿನ ನಾವು ಅದಕ್ಕೆ ಪೂಜೆ ಮಾಡಿರ್ತೀವಿ. ಸೊ ನಾವು ಮನೆಯಿಂದ ಹೊರಗಡೆ ಹಾಕಬೇಕು ಅಂದರೆ ತೊಗೊಂಡೋಗಿ ಎಸೆದು ಬಿಡೋದಲ್ಲ, ಅದನ್ನು ತೊಗೊಂಡೋಗ್ಬಿಟ್ಟು ಯಾವುದಾದ್ರೂ ಒಂದು ಹಳ್ಳಿ ಮರ ಅಥವಾ ಅಶ್ವತ್ಥ ಕಟ್ಟೆ ಅಥವಾ ಯಾವುದಾದ್ರೂ ದೇವಸ್ಥಾನದ ಹತ್ರ ಎಲ್ಲ ಫೋಟೋಸ್ ಇಟ್ಬಿಟ್ಟಿರ್ತಾರೆ ನೋಡಿ, ಅಂಥ ಜಾಗದಲ್ಲಿ ತೊಗೊಂಡೋಗಿ ಇಟ್ಬಿಡಿ. ಯಾಕೆ ಅಂದರೆ ಅದು ದೇವರು ಇರೋವಂಥ ಜಾಗ, ಪವಿತ್ರವಾದ ಜಾಗ ಅಲ್ವಾ. ಸೊ ಆ ಥರ ಭಿನ್ನ ಆಗಿರೋ ಫೋಟೋಸ್ ಕೂಡ ತೊಗೊಂಡೋಗ್ಬಿಟ್ಟು ನೀವು ಅಲ್ಲೆಲ್ಲಾದರೂ ಇಟ್ಬಿಟ್ರೆ ನಿಮಗೂ ಏನೂ ತೊಂದರೆ ಆಗಲ್ಲ. ಮನೇಲಿರೋ ಅಷ್ಟು ದಿನ ನಾವು ಚೆನ್ನಾಗಿ ಪೂಜೆ ಮಾಡಿಬಿಟ್ಟು ಆಮೇಲೆ ತೊಗೊಂಡೋಗಿ ನಾವು ಅದನ್ನು ಎಲ್ಲಂದ್ರಲ್ಲೇ ಬಿಸಾಕ್ಬಿಟ್ರೆ ಅದು ಕೂಡ ನಮಗೆ ದರಿದ್ರ ಅಂಟ್ಕೊಳ್ಳುತ್ತೆ ಅಂತ ಅಂತಾರೆ. ಅದಕ್ಕೋಸ್ಕರ ಆ ಥರ ಮಾಡಬೇಡಿ. ಇದು ಫಸ್ಟು ನೀವು ಮಾಡಬೇಕಾಗಿರುವಂಥ ಮೊದಲನೇ ಕೆಲಸ. ಎರಡನೇದಾಗಿ, ನಾವು ದೇವ್ರ ಫೋಟೋ ಇಡೋ ಅಂಥ ಜಾಗದಲ್ಲಿ ಒಬ್ಬೊಬ್ಬರು ನಾರ್ಮಲ್ಲಾಗಿ ಸುಮ್ಮನೆ ಒಂದು ಕಲ್ಲು ಅಥವಾ ನೆಲ ಇರುತ್ತಲ್ವ, ಮಾಮೂಲಿ ದೇವ್ರ ಕೋಣೆ ಏನಾದರೂ ಇದ್ದರೆ ಅದ್ರ ಮೇಲೆ ಹಾಗೆ ದೇವ್ರನ್ನ ಇಟ್ಬಿಡ್ತಾ ಇರ್ತೀವಿ. ಆ ಥರ ಇಡಬಾರ್ದು. ಇನ್ನೊಂದು, ಆ ಥರ ಇಡಬಾರ್ದು ಅಂತ ಹೇಳಿ ಕೆಳಗಡೆ ನ್ಯೂಸ್ ಪೇಪರು ಅಥವಾ ಯಾವ್ದಾದ್ರು ವೈಟ್ ಪೇಪರು, ಬುಕ್ಕಲ್ಲಿ ಎಕ್ಸಸೈಸಲ್ಲಿ ಹಾಳೆ ಎಲ್ಲ ಹರಿದ್ಬಿಟ್ಟು ಇಡ್ತಾ ಇರ್ತೀವಿ. ಆ ಥರ ಕೂಡ ಮಾಡಬಾರ್ದು. ಯಾಕೆ ಅಂತಂದರೆ ಇವಾಗ ನ್ಯೂಸ್ ಪೇಪರಲ್ಲಿ ತುಂಬ ಬ್ಯಾಡ್ ನ್ಯೂಸೇ ಇರ್ತವೆ, ಯಾವುದು ಗುಡ್ ನ್ಯೂಸ್ ಅಷ್ಟೊಂದು ಇರೋದೇ ಇಲ್ಲ. ಅದು ಇದು ಸತ್ತೋಗಿದ್ದಾರೆ, ಅಲ್ಲಿ ಕಳ್ತನ ಆಯಿತು, ಈ ಆಕ್ಸಿಡೆಂಟ್ ಆಯಿತು, ಇನ್ನೊಂದು ಮತ್ತೊಂದು ಅಂತ ಆ ಥರದ್ದು ನ್ಯೂಸ್ ಪೇಪರ್ ಇರೋವಂಥ ನ್ಯೂಸ್ ಇರೋವಂಥ ನ್ಯೂಸ್ ಪೇಪರ್ನ ಯಾವುದೇ ಕಾರಣಕ್ಕೂ ಆದಷ್ಟು ನ್ಯೂಸ್ ಪೇಪರ್ನೇ ಯಾವುದೇ ಕಾರಣಕ್ಕೂ ನಾವು ದೇವ್ರ ಮನೇಲಿ ಹಾಕಬಾರ್ದಂತೆ. ಇದು ನನಗೂ ಗೊತ್ತಿರಲಿಲ್ಲ. ನಾನು ಮೊದಲು ನ್ಯೂಸ್ ಪೇಪರೇ ಹಾಕ್ತಿದ್ದೆ, ಬಟ್ ಇವಾಗ ಹಾಕ್ತಾಯಿಲ್ಲ ಅದು. ಹಾಗಂತ ಹೇಳ್ಬಿಟ್ಟು ಬರೀ ನೆಲದಲ್ಲೂ ಕೂಡ ದೇವ್ರ ಫೋಟೋ ಆಗಲಿ ದೇವ್ರ ದೀಪ ಆಗಲಿ ಇಡಬಾರ್ದಂತೆ. ಅಂದರೆ ನೆಲ ಆಗಿರಲಿ, ಒಂದು ಶೆಲ್ಫ್ ಹಾಕಿರ್ತಾರಲ್ಲ ಅದ್ರ ಮೇಲೆ ಆಗಿರಲಿ, ಹಾಗೆ ದೇವ್ರನ್ನ ಇಡಂಗಿಲ್ಲ. ದೇವ್ರ ಮನೇಲಿ ಫಸ್ಟು ನಾವು ದೇವರು ಅಥವಾ ದೀಪ ಏನೇನು ನಾವು ಜೋಡಿಸ್ಕೊಳ್ತೀವಲ್ವ ದೇವ್ರಿಗೆ ಅಂತ ಹೇಳ್ಬಿಟ್ಟು ಅದ್ರ ಕೆಳಗಡೆ ಗ್ರೀನ್ ಕಲರ್ ಏನಾದರೂ ಒಂದು ಹಾಕಬೇಕಂತೆ. ಗ್ರೀನ್ ಕಲರ್ ಅಂದರೆ ಬಟ್ಟೆ ಹಾಸೋದೇನೋ ಅಷ್ಟು ಚೆನ್ನಾಗಿರಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಸೊ ಅದರಿಂದ ನಾನೇನು ಮಾಡಿದೆ ಅಂತಂದರೆ ಗ್ರೀನ್ ಮ್ಯಾಟ್ ಬರುತ್ತೆ ಅಲ್ವಾ, ಗ್ರಾಸ್ ಮ್ಯಾಟ್ ಬರುತ್ತೆ, ಹುಲ್ಲಿನ ಥರನೇ ಇರೋದು, ಅದು ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುತ್ತೆ. ನಾನು ಅದನ್ನೇ ತರಿಸ್ಬಿಟ್ಟು ಇವಾಗ ಹಾಕಿದ್ದೀನಿ. ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಥರ ನಾವು ಫುಲ್ಲು ಒಂದು ಗ್ರೀನ್ ಮ್ಯಾಟನ್ನು ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲ್ಗಡೆ ನಾವು ದೇವ್ರಿಗೆ ಏನು ಪೂಜೆ ಮಾಡೋದಕ್ಕೆ ಜೋಡಿಸ್ಕೊಳ್ತೀವೋ ಅದು ಪ್ರತಿಯೊಂದು ಜೋಡಿಸ್ಕೋಬೇಕಂತೆ. ಇದು ಎರಡನೇದಾಗಿ. ಮೂರನೇದಾಗಿ, ನಾವು ದೇವ್ರ ಫೋಟೋ ಇಟ್ಕೊಂಡಿರ್ತೀವಿ ಅಲ್ವಾ, ದೇವ್ರ ಫೋಟೋ ಹಿಂದೆಗಡೆ ಕೆಂಪು ಬಣ್ಣದಲ್ಲಿ ಸ್ವಸ್ತಿಗೆ ಬರಿಬೇಕಂತೆ. ಕೆಂಪು ಬಣ್ಣದಲ್ಲಿ ಅಂದರೆ ಇವಾಗ ಕುಂಕುಮ ಇರುತ್ತೆ ಅಲ್ವಾ, ಆ ಕುಂಕುಮಕ್ಕೆ ಒಂದು ಸ್ವಲ್ಪ ನೀರಾಗಿರ್ಬೋದು ಅಥವಾ ರೋಸ್ ವಾಟರ್ ಆಗಿರ್ಬೋದು ಹಾಕಿಬಿಟ್ಟು ನಾವು ಪೇಸ್ಟ್ ಥರ ಕಲಿಸ್ಕೊಂಡು ಅದರಿಂದ ನಾವು ಸ್ವಸ್ತಿಕ್ನ ಬರಿಬೇಕು. ಸ್ವಸ್ತಿಕ್ ಇಲ್ಲಿ ಹಾಕಿದ್ದೀನಿ ನೋಡಿ ಸೈಡಲ್ಲಿ, ಈ ಥರ ಬರಿಬೇಕು. ಇನ್ನು ಸ್ವಸ್ತಿಕ್ ಬರೆಯೋವಾಗ ತುಂಬ ಮಿಸ್ಟೇಕ್ ಮಾಡ್ತಾರೆ ತುಂಬ ಜನ. ಹೆಂಗಂದರೆ ಈ ಪ್ಲಸ್ ಥರ ಹಾಕಿಬಿಟ್ಟು ಸ್ವಸ್ತಿಕ್ ಬರೆಯೋದು ಅಥವಾ ಉಲ್ಟಾ ಸ್ವಸ್ತಿಕ್ ಬರೆಯೋದು, ಆ ಥರ ಎಲ್ಲ ಮಾಡಬಾರ್ದು. ನಾನಿಲ್ಲಿ ಹೆಂಗೆ ಬರ್ದಿದ್ದೀನೋ ಇದೇ ಕರೆಕ್ಟಾಗಿರೋವಂಥ ಸ್ವಸ್ತಿಕ್, ಈ ಥರನೇ ನೋಡ್ಕೊಂಡು ಬರಿಬೇಕು ನಾವು. ಬಾಗ್ಲ ಮೇಲೆ ಬರೆಯೋ ಹಾಗಿದ್ರೂ ಇದೇ ಥರ ಬರಿಬೇಕು, ಅಥವಾ ನಾವು ದೇವ್ರ ಮನೇಲಿ ಬರಿಬೇಕಂದ್ರೂ ಇದೇ ಥರ ಬರಿಬೇಕು. ಬಾಗ್ಲ ಮೇಲೆ ಅಂದರೆ ನಾವು ಗಂಧದಲ್ಲಿ ಬರ್ಕೋಬೇಕು. ನಾನು ಪೆನ್ನಲ್ಲಿ ತೋರಿಸ್ತಾ ಇದ್ದೀನಿ ಹೇಗೆ ಸ್ವಸ್ತಿಕ್ ಬರೆಯೋದು ಅಂತ ಹೇಳಿ. ನೀವು ಇದೇ ಥರ ಕುಂಕುಮದಲ್ಲಿ ಅಥವಾ ಅರಿಶಿಣದಲ್ಲಿ ನೀವು ಎಲ್ಲಿ ಬರೆದ್ರೂ ಸ್ವಸ್ತಿಕ್ನ ಇದೇ ಥರ ಟ್ರೈ ಮಾಡಿ, ಆಯಿತಾ. ಮೊದಲಿಗೆ ಫಸ್ಟು ಸ್ವಸ್ತಿಕ್ ನಾವು ಹಾಕಬೇಕು ಅಂತಂದರೆ ಈ ಥರ ಬಿಡಿಸ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಈ ಥರ ಬಿಡಿಸ್ಕೋಬೇಕು. ಈ ಥರ ಬಿಡಿಸಿದ್ರೆ ಮಾತ್ರನೇ ನಮಗೆ ಆ ಸ್ವಸ್ತಿಕ್ ಚಿಹ್ನೆಯಲ್ಲಿ ಒಂದು ಏನು ಪಾಸಿಟಿವ್ ಎನರ್ಜಿ ಇರುತ್ತೆ ಅದು ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಈ ಥರ ಹಾಕ್ಕೊಂಡಾದಮೇಲೆ ನೆಕ್ಸ್ಟು ಈ ಕೊನೆ ಇರುತ್ತೆ ಅಲ್ವಾ, ಇಲ್ಲೊಂದು ಸ್ವಲ್ಪ ಈ ಥರ ಈ ಥರ ಈ ಥರ ಹಿಂಗೆ ಹಾಕ್ಕೋಬೇಕು. ಅದಾದಮೇಲೆ ಇಲ್ಲೊಂದು ಚುಕ್ಕಿ, ಇಲ್ಲೊಂದು ಚುಕ್ಕಿ, ಇಲ್ಲೊಂದು ಚುಕ್ಕಿ, ಇಲ್ಲೊಂದು ಚುಕ್ಕಿ. ಇದೇ ಸ್ವಸ್ತಿಕ್, ಇದೇ ಕರೆಕ್ಟಾಗಿರೋವಂಥ ಸ್ವಸ್ತಿಕ್. ಇದು ಬಿಟ್ಟರೆ ನೀವು ನಾರ್ಮಲಾಗಿ ಎಲ್ಲ ಹೇಗೆ ಹಾಕ್ಕೊಳ್ತಾರೆ ಅಂತಂದರೆ ಈ ಥರ ಪ್ಲಸ್ ಹಾಕಿಬಿಟ್ಟು ಈ ಥರ ಹಾಕಿರ್ತೀರ ಅಲ್ವಾ, ಈ ಥರ ಚುಕ್ಕಿ ಇಟ್ಕೊಂಡಿರ್ತೀರ. ಅಥವಾ ಒಬ್ಬೊಬ್ಬರು ನಾನು ತುಂಬ ಕಡೆ ನೋಡಿದ್ದೀನಿ ಆ ಥರ ಮಾಡಿರ್ತಾರೆ, ಈ ಥರ ಈ ಥರ ಕೂಡ ಹಾಕ್ಕೊಂಡಿರ್ತಾರೆ. ಇದು ಕೂಡ ತಪ್ಪು. ಇದು ಉಲ್ಟಾ ಸ್ವಸ್ತಿಕ್. ಇದು ಈ ಸ್ವಸ್ತಿಕ್ ಮಾತ್ರ ಹಾಕಲೇಬಾರ್ದು ಯಾವುದೇ ಕಾರಣಕ್ಕೂ. ಹಾಗೆ ಈ ಥರ ಪ್ಲಸ್ ಹಾಕಿಬಿಟ್ಟು ನಾವು ಸ್ವಸ್ತಿಕ್ನ ಯಾವುದೇ ಕಾರಣಕ್ಕೂ ಬಿಡಿಸ್ಕೋಬಾರ್ದು. ಈ ಥರ ಬಿಡಿಸಿದ್ರು ಕೂಡ ನಮಗೆ ಒಳ್ಳೆಯದಲ್ಲ. ಸ್ವಸ್ತಿಕ್ನ ಬಿಡಿಸ್ಬೇಕು ಅಂತಂದರೆ ಕರೆಕ್ಟಾಗಿ ಇದೇ ಥರನೇ ಬಿಡಿಸ್ಕೋಬೇಕು. ನಾನು ಇನ್ನೊಂದು ಸರ್ತಿ ಬೇಕಾದ್ರೂ ತೋರಿಸ್ತೀನಿ ನೋಡಿ, ನೀಟಾಗಿ ನೋಡ್ಕೊಳ್ಳಿ. ಫಸ್ಟು ನಾವು ಇದೇ ಈ ಕಡೆನೇ ಬಿಡಿಸ್ಕೋಬೇಕು, ಮೊದಲು ಈ ಕಡೆ ಬಿಡಿಸ್ಕೊಳ್ಳೋಕೆ ಹೋಗಬಾರ್ದು. ಮೊದಲು ಈ ಥರ ಹಾಕಿ ಹಿಂಗೆ ಹಾಕ್ಬಿಟ್ಟು ಈ ಥರ ಬಿಡಿಸ್ಕೋಬೇಕು. ನೆಕ್ಸ್ಟು ಈ ಲೆವೆಲ್ ಏನಿದೆ ನೋಡ್ಕೊಳ್ಳಿ, ಈ ಥರ ಹಾಕಿ ಇಲ್ಲಿಗೆ ಬಂದು ಜಾಯಿಂಟ್ ಮಾಡ್ಕೊಳ್ಳಿ, ಮತ್ತು ಕೆಳಗಡೆ ಬನ್ನಿ, ಈ ಥರ ಹಾಕ್ಕೊಳ್ಳಿ. ಅದಾದಮೇಲೆ ಈ 4 ಮೂಲೆಯಲ್ಲೂ ನಾವು ಈ ಥರ ಕರ್ವ್ ಶೇಪ್ ಕೊಡಬೇಕು, ಈ ಥರ. ಅದಾದಮೇಲೆ 4 ಚುಕ್ಕಿ ಈ ಥರ ಬಿಡಿಸಿದ್ರೆ ಮಾತ್ರನೇ ಇದೇ ಒರಿಜಿನಲ್ ಸ್ವಸ್ತಿಕ್. ನೀವು ಇದೇ ಥರ ಬಿಡಿಸ್ಕೋಬೇಕು, ಯಾವುದೇ ಕಾರಣಕ್ಕೂ ಈ ಥರ ಎಲ್ಲ ಬಿಡಿಸ್ಕೊಳ್ಳೋಕೆ ಹೋಗಬೇಡಿ. ಫಸ್ಟು ನೀವು ಇದನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಚಿಕ್ಕದು ಕನ್ನಡಿ ತೊಗೊಂಡು ಬನ್ನಿ ಮನೆಗೆ, ಅಂದರೆ ಪುಟ್ಟ ಕನ್ನಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಪುಟ್ಟ ಕನ್ನಡಿ ತೊಗೊಂಡು ಬಂದುಬಿಟ್ಟು ಅದ್ರ ಮುಂದೆಗಡೆ ಒಂದು ಗಾಜು ಬೌಲು, ನೀವು ಆದಷ್ಟು ಈ ಸ್ಟೀಲ್ ಬೌಲು, ಪ್ಲಾಸ್ಟಿಕ್ ಬಟ್ಲು ಈ ಥರದ್ರಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ. ಆದರೆ ಪಿಂಗಾಣಿ ಬಟ್ಲು ಅಥವಾ ಮಣ್ಣಿನ ಬಟ್ಲು ಅಥವಾ ಗಾಜಿನ ಬಟ್ಲು, ಈ ಮೂರಲ್ಲಿ ಯಾವುದಾದ್ರೂ ಒಂದು. ನನಗೆ ಗೊತ್ತಿರೋ ಥರ ಗಾಜಿನ ಬಟ್ಲಲ್ಲಿ ಇಟ್ಟರೇ ಬೆಟರ್ ಅಂತಲೇ ಆಂಟಿ ಹೇಳಿದ್ರು. ಸೊ ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಗಾಜಿನ ಬಟ್ಲು ತುಂಬ ಕಾಯಿನ್ ಹಾಕ್ಬಿಡಿ. ಕಾಯಿನ್ ಹಾಕಿಬಿಟ್ಟು ನೀವು ಅದ್ರ ಮೇಲೆ ಬೇಕಂದರೆ ನೋಟ್ ಇಟ್ಕೋಬೋದು. ನಾನು ಇಟ್ಟಿದ್ದೀನಿ ನೋಡಿ, ನಾನು ಫುಲ್ಲು ಕಾಯಿನ್ ಇಟ್ಟಿದ್ದೀನಿ. ಎಲ್ಲ ಥರ ಕಾಯಿನೂ ಇದೆ ಅದರಲ್ಲಿ. 1 ರೂಪಾಯಿಯಿಂದ ಹಿಡಿದು 5 ರೂಪಾಯಿ, 2 ರೂಪಾಯಿ, ಈ ಥರ 10 ರೂಪಾಯಿ ಕಾಯಿನು, ಎಲ್ಲ ಕಾಯಿನು ಇದೆ. ಕಾಯಿನ್ ಮೇಲ್ಗಡೆ ಒಂದು 3 ನೋಟ್ ಇಟ್ಕೊಂಡಿದ್ದೀನಿ ಅಷ್ಟೇ. ನಿಮ್ಮ ಹತ್ರ ಯಾವುದಿದ್ರೆ ಅದು 10 ರೂಪಾಯಿದಾಗಿರಲಿ, 50 ರೂಪಾಯಿದಾಗಿರಲಿ, ಇಲ್ಲ 500 ರೂಪಾಯಿದಾಗಿರಲಿ, ಯಾವ ನೋಟ್ ಇದ್ದರೆ ಆ ನೋಟನ್ನು ಈ ಥರ ಒಂದು 2-3 ಜೋಡಿಸ್ಕೊಳ್ಳಿ. ಆ ಬಟ್ಲು ಇಟ್ಟಿರ್ತೀವಲ್ವ, ಅದರ ಬಿಂಬ ಏನಿದೆ, ಆ ರಿಫ್ಲೆಕ್ಷನ್ ಏನಿದೆ ಅದು ನಮಗೆ ಮಿರರಲ್ಲಿ ಕಾಣಿಸ್ತಾ ಇರಬೇಕು. ಆ ಕನ್ನಡಿಲಿ ಕಾಣೋ ಥರ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಥರ ಕಾಣಿಸ್ಬೇಕು. ಈ ಥರ ಕಾಣಿಸಿದ್ರೆ ನಾವು ಕನ್ನಡಿ ಅನ್ನೋದು, ನಾವು ಕೆಲವೊಂದು ಮಾತಲ್ಲೆಲ್ಲ ಕೇಳಿರ್ತೀವಿ ನೋಡಿ, ಜೀವನ ಅನ್ನೋದು ಕನ್ನಡಿ ಇದ್ದಂಗೆ, ನಾವೇನು ಕೊಟ್ಟರೆ ಅದೇ ನಮಗೆ ವಾಪಸ್ ಬರುತ್ತೆ ಅಂತ. 100% ನಿಜ ಅದು. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಕನ್ನಡಿ ಮುಂದೆಗಡೆ ಈ ಬೌಲನ್ನು ಇಟ್ಟರೆ ಕನ್ನಡಿಲಿ ರಿಫ್ಲೆಕ್ಷನ್ ಏನು ಬೀಳ್ತಾ ಇರುತ್ತೆ, ಸೊ ದುಡ್ಡಿಂದು, ಆ ದುಡ್ಡು ನಮಗೆ ಕಡಿಮೆನೇ ಆಗಲ್ವಂತೆ. ಯಾವಾಗಲೂ ನಮ್ಮ ಕೈಯಲ್ಲಿ ದುಡ್ಡಿಲ್ದಂಗೆ ಆಗೋ ಅಂಥ ದಿನ ಒಂದು ದಿನವೂ ಬರಲ್ವಂತೆ. ಯಾವಾಗಲೂ ನಮ್ಮ ಕೈಯಲ್ಲಿ ದುಡ್ಡಿರುತ್ತೆ. ಅಂದರೆ ಹಂಗಂತ ಕೋಟಿ ಕೋಟಿ ಬರುತ್ತೆ, ಲಕ್ಷ ಲಕ್ಷ ಬರುತ್ತೆ ಅಂತ ಅಲ್ಲ. ಸಮಸ್ಯೆಗಳು ತೀರ್ಸೋದಕ್ಕೋಸ್ಕರ ನಮಗೆ ಅವಶ್ಯಕತೆ ಇರೋ ಅಂಥ ದುಡ್ಡು ನಮ್ಮ ಹತ್ರ ಇಲ್ಲದೇ ಇರೋ ಥರ ಯಾವತ್ತೂ ಇರಲ್ಲ. ಯಾವಾಗಲೂ ನಮ್ಮ ಕೈಯಲ್ಲಿ ದುಡ್ಡಿರುತ್ತೆ ಅಂತ ಹೇಳಿ. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಅದು ಇಡೀ ಮನೆಗೇ ಅನ್ವಯಿಸುತ್ತೆ. ಸೊ ಆ ಥರ ಈ ಕನ್ನಡಿ ಮುಂದೆಗಡೆ ನಾವು ಕಾಣೋ ಥರ ಇಟ್ಬಿಡಬೇಕು. ಇದು ತುಂಬ ಇಂಪಾರ್ಟೆಂಟು. ಇದನ್ನು ಮಾಡಿ ನೋಡಿ. ಆದಷ್ಟು ಸೇಟುಗಳು, ಆಮೇಲೆ ಮಾರ್ವಾಡಿ ಅಂಗಡಿಗಳಲ್ಲಿ ಒಡವೆ ಅಂಗಡಿ ಇರ್ತಾರಲ್ಲ, ಅವರೆಲ್ಲ ಲಾಕರ್ ಇರುತ್ತೆ ಅಲ್ವಾ, ಆ ಲಾಕರ್ ಒಳಗಡೆ ಮಿರರ್ ಮಾಡಿಸಿರ್ತಾರಂತೆ. ಅದು ಯಾರು ಇದುವರೆಗೂ ನೋಡೇ ಇಲ್ಲ. ನನಗೆ ಆಂಟಿ ತೋರಿಸಿದ್ರು, ನಾನು ಅದನ್ನು ನೋಡಿಬಿಟ್ಟೇ ಹೇಳ್ತಿದ್ದೀನಿ. ಆ ಲಾಕರ್ ಒಳಗಡೆ ಮಿರರ್ ಇಟ್ಕೊಂಡಿರ್ತಾರೆ. ಅವರು ತಗೊಳ್ಳೋ ಕ್ಯಾಶ್ ಎಲ್ಲ ಅದರೊಳಗಡೆ ಹಾಕ್ತಾ ಇರ್ತಾರೆ. Because ಆ ದುಡ್ಡಿನ ರಿಫ್ಲೆಕ್ಷನ್ ಏನಿದೆ, ಆ ಬಿಂಬ ಆ ಕನ್ನಡಿಲಿ ಕಾಣಿಸ್ದಷ್ಟು ನಮಗೆ 1 ಟು ಡಬಲ್ ಆಗಿ ಕಾಣಿಸುತ್ತೆ ಅಲ್ವಾ, ಇಲ್ಲಿ ಒಂದು, ಆ ಮಿರರಲ್ಲಿ ಡಬಲ್ ಆಗಿ ಆ ಥರ ಕಾಣಿಸಿದ್ರೆ ನಾವು ಏನೇ ಕೆಲಸ ಮಾಡಿದ್ರು ನಮಗೆ ಚೆನ್ನಾಗಿ ಏಳಿಗೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ತುಂಬ ಇಂಪಾರ್ಟೆಂಟ್, ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಯಾವುದಾದ್ರೂ ಅಂಗಡಿ ಇರೋರಿದ್ದರೆ, ಯಾರಾದರೂ ಅಂಗಡಿ ಇಟ್ಕೊಂಡಿದ್ರೆ ಅವರೆಲ್ಲ ಆದಷ್ಟು ಈ ದುಡ್ಡು ಹಾಕ್ಕೊಳ್ಳೋ ಅಂತ ನೀವೇನು ಒಂದು ಪೆಟ್ಟಿಗೆ ಮಾಡ್ಕೊಂಡಿರ್ತೀರ, ಅದ್ರ ಒಳಗಡೆ ಆದಷ್ಟು ಒಂದು ಚಿಕ್ಕ ಮಿರರ್ ಆದರೂ ಇಟ್ಕೊಳ್ಳಿ, ನೀಟಾಗಿ ಕಾಣಿಸೋ ಥರ. ಇಲ್ಲ ಒಂದು ಮಿರರ್ ಆದರೂ ಹಾಕಿಸ್ಕೊಬಿಡಿ, ಈ ಥರ ಹಾಕಿಸ್ಕೊಂಡ್ರೆ ಒಳ್ಳೆಯದು. ಇನ್ನೊಂದು ಬೀರು ಇರುತ್ತೆ ಅಲ್ವಾ, ಬೀರುಲಿ ನಾರ್ಮಲಾಗಿ ಇವಾಗೆಲ್ಲ ಇರಲ್ಲ ಅನಿಸುತ್ತೆ. ಬೀರು ಒಳಗಡೆ ಕೂಡ ನಾವು ಏನಾದರೂ ಮಿರರ್ ದುಡ್ಡು ಒಡವೆ ಇಡೋ ಅಂಥ ಜಾಗ ಇರುತ್ತೆ ಅಲ್ವಾ, ಆ ಜಾಗ ನಾವು ಓಪನ್ ಮಾಡಿದ ತಕ್ಷಣ ಹಿಂಗೆ ನಾವು ಬೀರು ಅಂದರೆ ಲಾಕರ್ ಓಪನ್ ಮಾಡಿದ ತಕ್ಷಣ ಅದರ ರಿಫ್ಲೆಕ್ಷನ್ ಆ ಗಾಜಲ್ಲಿ ಬೀಳಬೇಕು. ಆ ಥರ ಗಾಜು ಹಾಕಿಸ್ಕೊಂಡ್ರೆ ಬೆಟರ್ ಅಂತಲೇ ಹೇಳ್ತಾರೆ. ಆಂಟಿ ಕೂಡ ಅದನ್ನೇ ಹೇಳಿದ್ರು. ಆದಷ್ಟು ಬೀರುಲಾದರೂ ಹಾಕ್ಕೊಳ್ಳಿ, ಅಥವಾ ಯಾರಾದರೂ ಅಂಗಡಿ ಇಟ್ಕೊಂಡಿರ್ತೀರ ಅಲ್ವಾ, ಅಂಗಡೀಲಿ ಏನಾದರೂ ವ್ಯಾಪಾರ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ಏನು ಏಳಿಗೆ ಆಗ್ತಾಯಿಲ್ಲ ಅಂದರೆ ಅವರು ಕೂಡ ಇದನ್ನು ಆರಾಮಾಗಿ ಹಾಕಿಸ್ಕೊಳ್ಬಹುದು. ಮನೇಲಿ ಅಂತಂದರೆ ದೇವ್ರ ಮನೇಲಿ ಇದು ಪ್ರತಿಯೊಂದು ಹೆಣ್ಮಕ್ಳು ಮಾಡಬೇಕಾಗಿರುವಂಥ ವಿಷಯ. ಸೊ ಮನೇಲಿ ಚಿಕ್ಕದಾಗಿರುವಂಥ ಒಂದು ಕನ್ನಡಿನ ತಂದುಬಿಟ್ಟು, ಹೊಸ ಕನ್ನಡಿ, ಮನೇಲಿ ಇರುವಂಥ ಕನ್ನಡಿ ಅಲ್ಲ, ಅಂಗಡಿಯಿಂದ ತಂದು ಹೊಸ ಕನ್ನಡಿ, ಅದಕ್ಕೊಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಅದನ್ನು ಸೈಡ್ಗಿಟ್ಟು ಅದ್ರ ಒಳಗಡೆ ನೀಟಾಗಿ ಕಾಣೋ ಥರ, ಅಂದರೆ ರಿಫ್ಲೆಕ್ಷನ್ ನೀಟಾಗಿ ಬೀಳಬೇಕು, ಆ ಥರ ಇಟ್ಬಿಡಿ ಇದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಒಂದು ಗಾಜಿನ ಬಟ್ಲು ತೊಗೊಬಿಡಿ. ಗಾಜಿನ ಬಟ್ಲು ತುಂಬಾ ಉಪ್ಪು ಹಾಕ್ಬಿಡ್ಬೇಕು. ಉಪ್ಪು ಅಂದರೆ ಮನೇಲಿರೋದಲ್ಲ, ಅಂಗಡಿಯಿಂದ ತಂದುಬಿಟ್ಟು ಯಾವ ಇದನ್ನು ಶುಕ್ರವಾರ ಇಡ್ಬೋದು, ಹಬ್ಬಗಳ ದಿನ ಅಥವಾ ಅಮಾವಾಸ್ಯೆ, ಪೌರ್ಣಮಿ, ಈ 4 ದಿನದಲ್ಲಿ ಯಾವಾಗ ಬೇಕಾದ್ರೂ ನೀವು ಇದನ್ನು ಇಟ್ಕೊಳ್ಬಹುದು. ಒಂದು ಒಳ್ಳೆ ಶುಕ್ರವಾರದ ದಿನ ಇದನ್ನು ಇಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಥವಾ ಒಂದು ಒಳ್ಳೆ ಹಬ್ಬ, ಹಬ್ಬ ಅಂತಂದರೆ ಪಾಸಿಟಿವ್ ಎನರ್ಜಿ ಇಡೀ ಒಂದು ಪ್ರಕೃತಿಲೇ ಇರುತ್ತೆ. ಸೊ ಅದರಿಂದ ಅವತ್ತು ಬೇಕಾದ್ರೂ ನೀವು ಇಡ್ಬೋದು. ಅವತ್ತು ಆಗಲ್ಲ ಅಂತ ಅಂದರೆ ಅಮಾವಾಸ್ಯೆ ದಿನ ಅಥವಾ ಪೌರ್ಣಮಿ ದಿನ, ಇವೆರಡರಲ್ಲಿ ಯಾವತ್ತಾದರೂ ಒಂದು ದಿನ ಒಂದು ಗಾಜಿನ ಬಟ್ಲು ತೊಗೊಬಿಡಿ. ಆ ಬಟ್ಲಲ್ಲಿ ಉಪ್ಪು ಮೊದಲು ತೊಗೊಂಡು ಬನ್ನಿ ಮನೆಗೆ. ಉಪ್ಪಾಗಿರ್ಬೋದು, ಲವಂಗ ಆಗಿರ್ಬೋದು, ಅಂಗಡಿಯಿಂದನೇ ತೊಗೊಂಡು ಬನ್ನಿ, ಮನೇಲಿರೋದೆಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಅಂಗಡಿಯಿಂದ ತೊಗೊಂಡು ಬಂದುಬಿಟ್ಟು ಆ ಉಪ್ಪನ್ನ ಆ ಬಟ್ಲು ತುಂಬ ಹಾಕಿಬಿಡಿ, ಕಟ್ ಮಾಡಿ. ಕಲ್ಲುಪ್ಪು, ಪುಡಿ ಉಪ್ಪಲ್ಲ, ಕಲ್ಲುಪ್ಪನ್ನ ಹಾಕಿಬಿಟ್ಟು 7 ಲವಂಗ, ಲವಂಗ ಅಂದರೆ ಮೊಗ್ಗಿರುತ್ತೆ ಅಲ್ವಾ ಮುಂದೆಗಡೆ, ಅದೆಲ್ಲ ಕಿತ್ತೋಗಿರಬಾರ್ದು, ಫುಲ್ಲು ಪೂರ್ತಿಯಾಗಿರುವಂಥ ಒಂದು 7 ಲವಂಗನ ತೊಗೊಂಡು 7 ಲವಂಗನೂ ಆ ಉಪ್ಪಿನ ಮೇಲೆ ಇಟ್ಬಿಡಿ. ಅದ್ರ ಮೇಲೆ 1 ರೂಪಾಯಿ ಕಾಯಿನ್ ಇಡಿ. 1 ರೂಪಾಯ್ದಾಗಿರ್ಬೋದು, 5 ರೂಪಾಯ್ದಾಗಿರ್ಬೋದು, ನಿಮ್ಗೆ ಯಾವುದಿದ್ರೆ ಅದು ಒಂದು ಕಾಯಿನ್ನ ಇಟ್ಬಿಡಿ. ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ, ಸ್ವಲ್ಪ ಪಚ್ಚ ಕರ್ಪೂರ. ಪಚ್ಚ ಕರ್ಪೂರ ಅನ್ನೋದು ತುಂಬ ಇಷ್ಟ ಅಂತೆ ಲಕ್ಷ್ಮಿಗೆ, ಆ ಸ್ಮೆಲ್ ಬರ್ತಾಯಿದ್ರೆ ತುಂಬ ಇಷ್ಟ ಆಗುತ್ತೆ ಅಂತಾರೆ. ಸೊ ಅದರಿಂದ ಪಚ್ಚಕರ್ಪೂರ ಸ್ವಲ್ಪ ಹಾಕಿಬಿಟ್ಟು ಅದನ್ನು ಇಟ್ಬಿಡಿ. ನಾನೇನು ಮಾಡಿದ್ದೀನಿ ನೋಡಿ, ಇಲ್ಲಿ ಮಿರಾರ್ ಮುಂದೆಗಡೆ ಕಾಯಿನ್ ಇಟ್ಟಿದ್ದೀನಿ ಅಲ್ವಾ, ಆ ಕಾಯಿನ್ ಮುಂದೆಗಡೆ ಉಪ್ಪು ಕೂಡ ಕಾಣೋ ಹಾಗೆ ಇಟ್ಟಿದ್ದೀನಿ. ನನಗೆ ಉಪ್ಪು ಕೂಡ ಕಾಣ್ತಾ ಇದೆ, ಹಾಗೆ ಆ ಕಾಯಿನ್ ಕೂಡ ಕಾಣ್ತಾ ಇದೆ, ಎರಡು ಕಾಣೋ ಥರಕ್ಕೆ ರಿಫ್ಲೆಕ್ಷನ್ ಅದರಲ್ಲಿ ಬೀಳೋ ಥರ ಇಟ್ಟಿದ್ದೀನಿ. ಇನ್ನು ಈ ಉಪ್ಪನ್ನು ನಾವು 15 ದಿನಕ್ಕೆ ಒಂದ್ಸರ್ತಿ ಚೇಂಜ್ ಮಾಡಬೇಕು. ಅಂದರೆ ಅಮಾವಾಸ್ಯೆಗೆ ಇಟ್ಟಿದ್ರೆ ನೆಕ್ಸ್ಟು ಪೌರ್ಣಮಿಗೆ, ಪೌರ್ಣಮಿಗಿಟ್ಟರೆ ಮತ್ತೆ ನೆಕ್ಸ್ಟು ಅಮಾವಾಸ್ಯೆಗೆ. ಒಂದು ವೇಳೆ ಏನಾದರೂ ಅಮಾವಾಸ್ಯೆಗಿಟ್ಟು ಪೌರ್ಣಮಿಗೆ ಮಿಸ್ ಆಯಿತು ಅಂತ ಅಂದ್ಕೊಳ್ಳಿ, ಆವಾಗ ನೆಕ್ಸ್ಟು ನೀವು ಅಮಾವಾಸ್ಯೆಗೆ ಚೇಂಜ್ ಮಾಡಬೇಕು. ಮಧ್ಯದಲ್ಲಿ ಯಾವಾಗಂದ್ರೆ ಆವಾಗಲೇ ಚೇಂಜ್ ಮಾಡೋ ಹಾಗಿಲ್ಲ. ಅಥವಾ ಯಾವ್ದಾದ್ರು ಹಬ್ಬ ಬರುತ್ತೆ ಅಲ್ವಾ, ಹಬ್ಬದ ದಿನ ನೀವು ನಾರ್ಮಲಾಗಿ ಎಲ್ಲ ಏನು ನೀಟ್ ಮಾಡ್ತೀರೋ ಆವಾಗ ಅದನ್ನು ತೆಗೆದ್ಬಿಟ್ರೆ ಆಯಿತು ಉಪ್ಪು. ಆ ಉಪ್ಪನ್ನು ಎಲ್ಲಂದ್ರಲ್ಲೇ ಬಿಸಾಡೋ ಹಾಗಿಲ್ಲ, ಒಂದು ಕವರಲ್ಲಿ ಹಾಕ್ಬಿಟ್ಟು ಅದನ್ನು ತಗೊಂಡೋಗಿ ಯಾವುದಾದ್ರೂ ಒಂದು ಎಕ್ಕದ ಗಿಡದ ಕೆಳಗಡೆ ಹಾಕಬೇಕು, ಇನ್ನೆಲ್ಲೂ ಬಿಸಾಡೋ ಹಾಗಿಲ್ಲ ಅದನ್ನು. ಇನ್ನು ಈ ಉಪ್ಪಿನ ಮೇಲೆ ಮನೇಲಿ ದುಡಿಯೋ ಅಂಥವ್ರು ಯಾರೇ ಆಗಿರಬಹುದು, ಅಥವಾ ದಿನ ದುಡಿಯೋ ಅಂಥವ್ರು ಆಗಿರ್ಬೋದು, ತಿಂಗಳಿಗೊಂದ್ಸರ್ತಿ ಸ್ಯಾಲ್ರಿ ಬರೋ ಅಂಥವ್ರು ಆಗಿರ್ಬೋದು, ಆ ಉಪ್ಪಿನ ಮೇಲೆ ನಾವು ದುಡಿಯೋ ಅಂಥ ದುಡ್ಡಾಗಿರ್ಬೋದು, ಸಾಲ ತಗೊಂಡಿರೋ ಅಂಥ ದುಡ್ಡಾಗಿರ್ಬೋದು, ತಗೊಂಡಿರೋ ಒಡವೆ ಆಗಿರಬಹುದು, ಪ್ರತಿಯೊಂದು ಫಸ್ಟು ಆ ಉಪ್ಪಿನ ಮೇಲೆ ನಾವು ಇಡಬೇಕು. ಅಂದರೆ ಸ್ಯಾಲ್ರಿ ಬರುತ್ತಲ್ವ, ಎಲ್ಲ ದುಡ್ಡು ತೊಗೊಂಬಂದು ಇಡಬೇಕಾ? ಆ ಥರ ಅಲ್ಲ. ಇವಾಗ ಸ್ಯಾಲ್ರಿ ಬಂದಿದೆ, ಅಟ್ಲೀಸ್ಟ್ ಅದರಲ್ಲಿ ಒಂದು 500 ರೂಪಾಯಿ ಅಥವಾ ಒಂದು 1000 ರೂಪಾಯಿ ತಗೊಂಡು ಬಂದುಬಿಟ್ಟು ಆ ಉಪ್ಪಿನ ಮೇಲೆ ಇಡಬೇಕು. ಒಂದು ನೈಟ್ ಫುಲ್ಲು ಆ ಉಪ್ಪಿನ ಮೇಲೇ ಆ ದುಡ್ಡಿರಬೇಕು. ಮಾರನೇ ದಿನ ಎದ್ಬಿಟ್ಟು ನಾವು ಆ ದುಡ್ಡನ್ನು ತೊಗೊಂಡು ಬಂದು ನಮ್ಮ ಪರ್ಸಲ್ಲಾಗಿರ್ಬೋದು ಅಥವಾ ನಮ್ಮ ಬೀರುಲಾಗಿರ್ಬೋದು ಇಟ್ಕೋಬೇಕು. ಹಾಗೆ ಒಡವೆ ತಂದರೂ ಕೂಡ ಅಷ್ಟೇ, ಒಡವೆ ತಂದ್ರೂ ನಾವು ಅದು ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಫಸ್ಟು ತೊಗೊಂಡೋಗ್ಬಿಟ್ಟು ಉಪ್ಪಿನ ಮೇಲೆ ಇಟ್ಬಿಡ್ಬೇಕು. ನಾವೇನು ಮಾಡಿಬಿಡ್ತೀವಿ ಅಂದರೆ ತೊಗೊಂಡು ಬಂದು ನಾವೇ ಹಾಕೋಬಿಡ್ತೀವಿ, ಆ ಥರ ಮಾಡಬಾರ್ದು. ನಮಗೆ ಚೆನ್ನಾಗಿ ಒಡವೆ ಸೇರಬೇಕು, ಚೆನ್ನಾಗಿ ದುಡ್ಡು ಸೇರಬೇಕು ಅಂದರೆ ಫಸ್ಟು ದುಡ್ದಿದ್ದ ದುಡ್ಡು ತೊಗೊಂಡು ಬಂದುಬಿಟ್ಟು ಉಪ್ಪಿನ ಮೇಲೆ ಇಡಬೇಕು. ಫಸ್ಟ್ ತೊಗೊಂಡಿರೋ ಒಡವೆಗಳು ತೊಗೊಂಡು ಬಂದುಬಿಟ್ಟು ಉಪ್ಪಿನ ಮೇಲೆ ಇಡಬೇಕು. ಆ ಉಪ್ಪಿನ ಮೇಲೆ ಇಟ್ಟು ನೈಟೆಲ್ಲ ಬಿಟ್ಟು ನಾವು ಮಾರನೇ ದಿನ ಅದನ್ನು ತೊಗೊಂಡು ಬಂದು ಫಸ್ಟ್ ಬೀರುಲಿ ಇಟ್ಕೋಬೇಕು. ಹೆಣ್ಮಕ್ಳು ಅಂದರೆ ಒಡವೆ ಹಾಕ್ಕೊಳ್ಳೋ ಹಾಗಿದ್ರೆ ನೀವು ಹಾಕ್ಕೊಳ್ಳಿ, ಪರವಾಗಿಲ್ಲ. ದುಡ್ಡಾದರೆ ಬೀರುಲಿ ಅಥವಾ ಪರ್ಸಲ್ಲಿ ಇಟ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟ್ ಅಂತೆ. ಚೆನ್ನಾಗಿ ಒಡವೆ ಸೇರುತ್ತೆ, ಚೆನ್ನಾಗಿ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಇದನ್ನು ನಾನು ಫಾಲೋ ಮಾಡಿದಾಗಿಂದ ನನಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಇದೆ ಅಂತಲೇ ಹೇಳ್ತೀನಿ. ನಾನು ಏನೇ ತೊಗೊಂಡ್ರು ಅದು ಒಂದು ಸಣ್ಣ ಒಂದು ಬೆಳ್ಳಿ ಉಂಗುರ ಆಗಿರ್ಬೋದು, ಅಥವಾ ಒಂದು ಮೂಗ್ನತ್ತಾಗಿರ್ಬೋದು, ಅಥವಾ ಚಿನ್ನದ ಏನೇ ಒಡವೆ ತೊಗೊಂಡಿರ್ಬೋದು, ನಾನು ಮೊದಲು ತೊಗೊಂಡೋಗ್ಬಿಟ್ಟು ಉಪ್ಪಿನ ಮೇಲೆ ಇಟ್ಬಿಡ್ತೀನಿ. ಉಪ್ಪಿನ ಮೇಲೆ ಇಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹೋಗ್ಬಿಟ್ಟು ಅದನ್ನು ತೊಗೊಂಡು ಒಡವೆ ಆಗಿದ್ದರೆ ಹಾಕ್ಕೊಳ್ತೀನಿ, ದುಡ್ಡಾಗಿದ್ದರೆ ನಾನು ಬೀರಲ್ಲೋ ಅಥವಾ ಪರ್ಸಲ್ಲೋ ಇಟ್ಬಿಡ್ತೀನಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಇದು ನಾರ್ಮಲಾಗಿ ಯಾರೂ ಹೇಳಲ್ಲ ಅಂತ ನನಗೆ ಗೊತ್ತು, ಯಾರೂ ಹೇಳ್ಕೊಡೋದೇ ಇಲ್ಲ. ಅವ್ರಿಗೇನಾದರೂ ಗೊತ್ತಿದ್ದರೆ ಅದು ಅವರಲ್ಲೇ ಇಟ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಬಟ್ ನಾನು ಹಂಗಲ್ಲ, ನನಗೆ ಗೊತ್ತಿರೋದನ್ನು ಒಂದು ಸ್ವಲ್ಪ ಜನಕ್ಕೆ ಹೇಳ್ಕೊಟ್ರೆ ಅದು ಯೂಸ್ ಆದರೆ ನನಗೊಂದು ಖುಷಿ ಆಗುತ್ತೆ, ಅದರಿಂದ ಹೇಳ್ಕೊಡ್ತಾ ಇದ್ದೀನಿ. ಚೆನ್ನಾಗಿ ಒಳ್ಳೆ ರಿಸಲ್ಟ್ ಇದೆ ಇದರಿಂದ. ಸೊ ಅದರಿಂದ ಹೇಳ್ತಿದ್ದೀನಿ, ಇದು ನನ್ನ ಪರ್ಸ್ನಲ್ ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ಏನೇ ತೊಗೊಂಡ್ರು, ಒಡವೆ ಏನಾದರೂ ಗಾಡಿ, ಬೈಕು, ಕಾರು, ಸೈಟ್ಗೆ ಏನಾದ್ರು ದುಡ್ಡು ಕೊಡ್ತಾ ಇದ್ದೀರಾ ಅಂತ ಅಂದರೆ, ಅಥವಾ ಬೇರೆ ಏನಾದರೂ ಒಂದು ಒಳ್ಳೆ ಕೆಲಸಕ್ಕೆ ನೀವು ಕೈ ಹಾಕ್ತಾ ಇದ್ದೀರಾ ಅಂತಂದರೆ ಆದಷ್ಟು ಬುಧವಾರದ ದಿನ ಮಾಡಿ.
ಹಾಗೆ ಸಾಲ ಏನಾದರೂ ಜಾಸ್ತಿ ಇದೆ, ತುಂಬ ಇದೆ, ಇದು ತೀರ್ತಾನೇ ಇಲ್ಲ ಅಂದರೆ ಆದಷ್ಟು ಮಂಗಳವಾರದ ದಿನ ನಿಮ್ಮ ಪ್ರತಿಯೊಂದು ಸಾಲನೂ ಮಂಗಳವಾರ ದಿನ, ಇನ್ನೂ ಏನಾದರೂ 2-3 ದಿನ ಲೇಟಾಗೇ ಇದೆ, ನಾವು ಯಾಕೆ ಇವಾಗಲೇ ಬೇಗ ಕಟ್ಟಬೇಕು ಈ ಥರ ಅಂದ್ಕೊಳ್ಳೋಕೆ ಹೋಗಬೇಡಿ. ಮಂಗಳವಾರದ ದಿನ ಸಾಲ ಕಟ್ಟಿದ್ರೆ ನಾವು ಎಷ್ಟು ಸಾಲ ಮಂಗಳವಾರ ಕಟ್ಟಿರ್ತೀವೋ ಅಷ್ಟು ಬೇಗನೆ ನಮ್ಮ ಸಾಲಗಳೆಲ್ಲ ತೀರೋಗ್ತವೆ ಅಂತ ಹೇಳ್ತಾರೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಏನಪ್ಪ ಅಂದರೆ, ನಾನು ಏನೇ ತೊಗೊಂಡ್ರು ಬುಧವಾರ ತೊಗೊಳ್ತೀನಿ. ನಾನು ಏನೇ ಯಾರಿಗಾದ್ರೂ ಸಾಲ ಇಸ್ಕೊಂಡಿದ್ರೆ ವಾಪಸ್ ಕೊಡಬೇಕು ಅಂದರೆ ಅದನ್ನು ಮಂಗಳವಾರ ಕೊಡ್ತೀನಿ. ಮಂಗಳವಾರ ಸಾಲ ಯಾರಿಗೂ ನಾವು ಕೊಡಬಾರ್ದು, ನಾವು ಕೊಟ್ಟರೆ ಆ ದುಡ್ಡು ಬರೋದೇ ಇಲ್ಲ, ಆಯಿತಾ? ಮಂಗಳವಾರ ನಾವು ಯಾವುದೇ ಕಾರಣಕ್ಕೂ ದುಡ್ಡು ಯಾರಿಗೂ ಕೊಡಬಾರ್ದು. ಹಾಗೆ ಯಾರ ಹತ್ರ ಆದರೂ ಸಾಲ ಇಸ್ಕೊಂಡಿದ್ರೆ, ನಾವು ಇಸ್ಕೊಂಡಿದ್ರೆ ಅಥವಾ ಯಾವ್ದಾದ್ರು ಲೋನ್ ಇದೆ, EMI ಇದೆ ಅಂದರೆ ಆದಷ್ಟು ಮಂಗಳವಾರದ ದಿನ ಕಟ್ಟಿ, ಆದಷ್ಟು ಬೇಗ ನಿಮ್ಮ EMI ಎಲ್ಲ ತೀರೋಗುತ್ತೆ, ನಿಮ್ಮ ಸಾಲ ತೀರೋಗುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ದಯವಿಟ್ಟು ಇದನ್ನು ಮಾತ್ರ ಮಿಸ್ ಮಾಡ್ದಿದ್ದಂಗೆ ಟ್ರೈ ಮಾಡಿ, ಆಯಿತಾ? ಇದಾದಮೇಲೆ ನೆಕ್ಸ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹಿತ್ತಾಳೆ ಚೊಂಬಾಗಿರ್ಬೋದು ಅಥವಾ ತಾಮ್ರದ ಚೊಂಬಾಗಿರ್ಬೋದು. ಚೊಂಬಿನ ತುಂಬ ನಾವು ನೀರು ಹಿಡಿದ್ಬಿಟ್ಟು ಆ ನೀರನ್ನು ಈ ಥರ ನಾವು ಒಂದು ದೇವ್ರ ಮನೇಲಿ ಒಂದು ಮೂಲೆಯಲ್ಲಿ ಇಡಬೇಕಂತೆ. ಅದಕ್ಕೂ ಸ್ವಲ್ಪ ಅರಶಿನ, ಸ್ವಲ್ಪ ಪಚ್ಚ ಕರ್ಪೂರ ಹಾಕ್ಬಿಟ್ಟು ಅದರೊಳಗಡೆ ಒಂದು ಕೆಂಪು ಕಲರ್ ಹೂ, ಆದಷ್ಟು ಕೆಂಪು ಕಲರ್ ಹೂನೇ ಹಾಕಿ ಅದರೊಳಗಡೆ. ಇನ್ನು ಒಂದು ವೇಳೆ ಇಲ್ಲ ಏನು ಮಾಡಬೇಕು ಅಂದರೆ ಮಾತ್ರ ಬೇರೆ ಯಾವ್ದಾದ್ರು ಒಂದು ಹೂ ಇದ್ದರೆ ಹಾಕ್ಕೊಳ್ಳಿ, ಆದಷ್ಟು ಕೆಂಪು ಕಲರೇ ಹಾಕಬೇಕಂತೆ. ಒಂದು ಸ್ವಲ್ಪ ಅರಶಿನ, ಸ್ವಲ್ಪ ಪಚ್ಚ ಕರ್ಪೂರ ಹಾಕ್ಬಿಟ್ಟು ಈ ಥರ ನಾವು ಮೂಲೆಯಲ್ಲಿ ಇಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದು ಅಂತ ಹೇಳಿದ್ರು. ಸೊ ಆದಷ್ಟು ಇದನ್ನು ಕೂಡ ಟ್ರೈ ಮಾಡಿ, ಆಯಿತಾ? ಇದಾದಮೇಲೆ ನಮ್ಮ ಮನೇಲಿ ತುಂಬ ದುಡ್ಡಿನ ಸಮಸ್ಯೆ ಇದೆ, ನಮಗೆ ದುಡ್ಡೇ ಬರ್ತಾಯಿಲ್ಲ, ಎಷ್ಟು ದುಡಿದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ, ತುಂಬ ಸಾಲ ಆಗಿದೆ ಅಂದರೆ ಮನೇಲಿ ದೇವ್ರಿಗೆ ದೀಪ ಹಚ್ಚಿಡ್ತೀವಿ ಅಲ್ವಾ, ಆ ದೀಪದೊಳಗಡೆ ನಾವು ಒಂದು ಲವಂಗ, ಒಂದು ಏಲಕ್ಕಿನ ಹಾಕ್ಬಿಟ್ಟು ಹಚ್ಚಬೇಕಂತೆ. ಅಂದರೆ ಆ ದೀಪ ಉರಿಯೋ ಅಂಥ ದೀಪದೊಳಗಡೆಗೆ ಒಂದು ಏಲಕ್ಕಿ, ಒಂದು ಲವಂಗನ ಹಾಕಿದ್ರೆ ನಮಗೆ ದುಡ್ಡಿನ ಸಮಸ್ಯೆ ಏನೇ ಇದ್ದರೂ, ದುಡ್ಡಿನ ಕೊರತೆ ಏನೇ ಇದ್ದರೂ, ಸಾಲದ ಸಮಸ್ಯೆ ಏನೇ ಇದ್ದರೂ ಎಲ್ಲ ಬಗೆಹರಿದು ಆದಷ್ಟು ಬೇಗ ನಮ್ಮ ಕೈಯಲ್ಲಿ ದುಡ್ಡು ಚೆನ್ನಾಗಿ ಆಡೋ ಥರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದರಿಂದ ಕೂಡ ಅದನ್ನು ಟ್ರೈ ಮಾಡಿ ನೋಡಿ. I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನನಗೆ ಗೊತ್ತಿರೋ ಅಂಥ ಪ್ರತಿಯೊಂದು ವಿಷಯನೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ನಾನೇನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನಿಸ್ತು ಈ ವಿಡಿಯೋ ನೋಡಿಬಿಟ್ಟು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ಇದೇ ಥರ ಒಂದು ಒಳ್ಳೆ ಕಂಟೆಂಟ್ ಹಾಗೆ ಒಳ್ಳೆ ವಿಡಿಯೋ ಜೊತೆ. ಅಲ್ಲಿವರೆಗೂ thanks for watching. Bye.